ಮೊನ್ನೆ ಕಾರ್ಕಳದಲ್ಲಿ ನಡೆದಂತ ಘಟನೆ ಯಾವುದೋ ಸಾಮಾನ್ಯ ಘಟನೆ ಅಂತೇಳಿ ಅದನ್ನು ಬಿಟ್ಬಿಡೋದ? ಆಕೆಗೆ ಅಮಲು ಪದಾರ್ಥವನ್ನ ತಂದು ಕೊಟ್ಟವ್ರು ಯಾರು? ಆ ಆರೋಪಿಗೆ ಅಮಲು ಪದಾರ್ಥಗಳು ಸಿಕ್ಕಿದ್ದಲ್ಲಿ ಪ್ರಜ್ಞೆ ತಪ್ಪುವ ರೂಪದಲ್ಲಿ ಅಮಲು ಪದಾರ್ಥಗಳನ್ನ ಕೊಡುವಷ್ಟು ಧೈರ್ಯ ಯುವಕನಿಗೆ ಹೇಗೆ ಬಂತು? ಇದರ ಹಿಂದೆ ಇರುವಂತ ಶಕ್ತಿಗಳು ಯಾವುದು? ಇದರ ಹಿಂದೆ ಇರುವಂತ ಪಿತೂರಿ ಯಾವುದು? ಇದೆಲ್ಲದೂ ಕೂಡ ತನಿಖೆಗಳಿಂದ ಹೊರಗೆ ಬರಬೇಕಾಗಿದೆ, ಇದು ಬಯಲಾಗಬೇಕಾಗಿದೆ.
ಕಾರ್ಕಳದಲ್ಲಿ ನಡೆದ ಘಟನೆಯನ್ನ ಸಾಮಾನ್ಯ ಘಟನೆ ಎಂದು ಬಿಟ್ಟು ಬಿಡಬೇಕಾ? ಕಾರ್ಕಳದಲ್ಲಿ ಡ್ರಗ್ಸ್ ದಂಧೆ ಮಾಡ್ತಿರುವುದು ಯಾರು? ಅತ್ಯಾಚಾರ ಆರೋಪಿಗೆ ಅಮಲು ಪದಾರ್ಥ ಸಿಕ್ಕಿದ್ದು ಎಲ್ಲಿ? ಪ್ರಜ್ಞೆ ತಪ್ಪುವಷ್ಟು ಸ್ಟ್ರಾಂಗ್ ಆಗಿರುವ ಡ್ರಗ್ಸ್ ಕಾರ್ಕಳಕ್ಕೆ ಹೇಗೆ ಬಂತು? ಡ್ರಗ್ಸ್ ದಂಧೆಯ ಹಿಂದೆ ಇರುವ ಶಕ್ತಿಗಳು ಯಾವುದು? ಇದರ ಹಿಂದೆ ಇರುವ ಪಿತೂರಿಕೋರರು ಯಾರು? ಇದು ನಾವು ಕೇಳ್ತಾ ಇರುವ ಪ್ರಶ್ನೆಗಳಲ್ಲ. ಇಷ್ಟು ಪ್ರಶ್ನೆಗಳನ್ನ ಕೇಳಿರೋದು ಕಾರ್ಕಳದ ಶಾಸಕ ಸುನೀಲ್ ಕುಮಾರ್ ಅವರು.
ಮೊನ್ನೆ ಕಾರ್ಕಳದಲ್ಲಿ ನಡೆದಂತ ಘಟನೆ ಯಾವುದೋ ಸಾಮಾನ್ಯ ಘಟನೆ ಅಂತೇಳಿ ಅದನ್ನು ಬಿಟ್ಬಿಡೋದ? ಆಕೆಗೆ ಅಮಲು ಪದಾರ್ಥವನ್ನ ತಂದು ಕೊಟ್ಟವ್ರು ಯಾರು? ಆ ಆರೋಪಿಗೆ ಅಮಲು ಪದಾರ್ಥಗಳು ಸಿಕ್ಕಿದ್ದಲ್ಲಿ ಪ್ರಜ್ಞೆ ತಪ್ಪುವ ರೂಪದಲ್ಲಿ ಅಮಲು ಪದಾರ್ಥಗಳನ್ನ ಕೊಡುವಷ್ಟು ಧೈರ್ಯ ಯುವಕನಿಗೆ ಹೇಗೆ ಬಂತು? ಇದರ ಹಿಂದೆ ಇರುವಂತ ಶಕ್ತಿಗಳು ಯಾವುದು? ಇದರ ಹಿಂದೆ ಇರುವಂತ ಪಿತೂರಿ ಯಾವುದು? ಇದೆಲ್ಲದೂ ಕೂಡ ತನಿಖೆಗಳಿಂದ ಹೊರಗೆ ಬರಬೇಕಾಗಿದೆ, ಇದು ಬಯಲಾಗಬೇಕಾಗಿದೆ.
ಇದು ಸುನೀಲ್ ಕುಮಾರ್ ಅವರೇ ಕೇಳಿರುವ ಪ್ರಶ್ನೆಗಳು. ಅವರ ಎಲ್ಲಾ ಪ್ರಶ್ನೆಗಳಿಗೂ ಈಗ ಉತ್ತರ ಸಿಕ್ಕಿದೆ. ಕಾರ್ಕಳದ ಡ್ರಗ್ಸ್ ದಂಧೆಯ ಹಿಂದೆ ಇರುವುದು ಅವರದೇ ಪಕ್ಷದ ಕಾರ್ಯಕರ್ತ ಮತ್ತು ಅವರ ಆಪ್ತನೇ ಆಗಿರುವ ಅಭಯ್ ಮಾಲ್. ಅತ್ಯಾಚಾರ ಆರೋಪಿಗೆ ಡ್ರಗ್ಸ್ ಸಪ್ಲೈ ಮಾಡಿದವನು ಬೇರೆ ಯಾರೂ ಅಲ್ಲ, ಆತ ಶಾಸಕ ಸುನೀಲ್ ಕುಮಾರ್ ಆಪ್ತ ಅಭಯ್ ಅನ್ನೋದು ಪೊಲೀಸರ ತನಿಖೆಯಲ್ಲಿ ಗೊತ್ತಾಗಿದೆ. ಶಾಸಕರು ಕೇಳಿರುವ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ರೂಪದಲ್ಲಿದ್ದಾನೆ ಅವರ ಆಪ್ತ ಅಭಯ್. ಈಗ ನಮ್ಮಲ್ಲೂ ಒಂದಷ್ಟು ಸಂಶಯಗಳಿದೆ, ಹಾಗೆ ಕಾರ್ಕಳದ ಶಾಸಕರಿಗೂ ಒಂದಷ್ಟು ಪ್ರಶ್ನೆಗಳನ್ನ ಕೇಳೋಕಿದೆ. ಡ್ರಗ್ಸ್ ದಂಧೆ ಮಾಡುವ ಖದೀಮನೊಬ್ಬ ನಿಮಗೆ ಆಪ್ತನಾಗಿದ್ದು ಹೇಗೆ? ಆತನ ಪೂರ್ವಾಪರ ತಿಳಿಯದೆ ನೀವು ಆತನೊಂದಿಗೆ ಆತ್ಮೀಯತೆ ಬೆಳೆಸಿಕೊಂಡಿದ್ದು ಏನಕ್ಕೆ? ಶಾಸಕರ ಆಪ್ತ ನಡೆಸ್ತಾ ಇರುವ ಡ್ರಗ್ಸ್ ದಂಧೆಗೂ ಶಾಸಕರಿಗೂ ಏನಾದರೂ ಸಂಬಂಧ ಇದೆಯಾ? ಶಾಸಕರ ಬೆಂಬಲದಿಂದಲೇ ಅಭಯ್ ಡ್ರಗ್ಸ್ ದಂಧೆ ನಡೆಸ್ತಾ ಇದ್ನ? ಶಾಸಕರ ಪರಿಚಯ ಇದೆ ಎಂಬ ಧೈರ್ಯದಲ್ಲೇ ಆತ ಡ್ರಗ್ಸ್ ದಂಧೆಗೆ ಇಳಿದಿದ್ನ? ಈ ಡ್ರಗ್ಸ್ ದಂಧೆಯಲ್ಲಿ ಶಾಸಕರಿಗೂ ಏನಾದರೂ ಪಾಲಿದೆಯಾ? ಹೀಗೆ ನಮ್ಮಲ್ಲೂ ಹಲವು ಪ್ರಶ್ನೆಗಳಿವೆ. ಈ ಪ್ರಶ್ನೆಗಳಿಗೆ ಕಾರ್ಕಳದ ಶಾಸಕರು ಅಭಯ್ ಅವರ ರಾಜಕೀಯ ಬಲವೂ ಆಗಿರುವ ಶ್ರೀಮಾನ್ ಶ್ರೀ ಸುನೀಲ್ ಕುಮಾರ್ ಅವರೇ ಉತ್ತರಿಸಬೇಕಾಗಿದೆ. ಪಾಪ ಸುನೀಲ್ ಅಣ್ಣನ ಅವಸ್ಥೆ ಏನಾಯ್ತು ನೋಡಿ. ಅತ್ಯಾಚಾರ ಪ್ರಕರಣದಲ್ಲಿ ಆರೋಪಿ ಮುಸ್ಲಿಂ ಇದ್ದಾನೆ ಅಂತ ಗೊತ್ತಾದ ತಕ್ಷಣ ಶಾಸಕರು ಬೀದಿಗಿಳಿದ್ರು, ಭರ್ಜರಿ ಭಾಷಣಕ್ಕೆ ನಿಂತರು, ಹತ್ತಾರು ಪ್ರಶ್ನೆಗಳನ್ನ ಕೇಳಿದ್ರು. ಅದೇ ಪ್ರಶ್ನೆಗಳು ಈಗ ಅವರಿಗೆ ತಿರುಗುಬಾಣವಾಗಿದೆ. ಹೀಗಾಗಿ ಮೊನ್ನೆಯಿಂದ ಶಾಸಕರ ಬಾಯಿ ಬಂದಾಗಿದೆ. ತನ್ನ ಆಪ್ತನೊಬ್ಬ ಅತ್ಯಾಚಾರ ಪ್ರಕರಣದಲ್ಲಿ ಸಿಕ್ಕಿ ಬೀಳ್ತಾ ಇದ್ದಂತೆ ಈ ಶಾಸಕರ ಪತ್ತೆಯೇ ಇಲ್ಲ. ಅದಕ್ಕೆ ಮುಂಚೆ ಶಾಸಕರು ರೋಡಲ್ಲೇ ನಿಂತು ಹೋರಾಟ ಮಾಡ್ತಾ ಇದ್ರು. ಈಗ ಎಲ್ಲಿ ಕಂಬಳಿ ಹೊದ್ದು ಮಲಗಿದ್ದಾರೆ ಅಂತಾನೆ ಗೊತ್ತಿಲ್ಲ. ಕಾರ್ಕಳದ ಘಟನೆ ಏನಿದೆಯೋ ಆ ಪ್ರಕರಣ ಈ ದುರುಳರ ಮುಖವಾಡವನ್ನೆಲ್ಲ ಬಯಲು ಮಾಡಿದೆ. ಇವರು ಅತ್ಯಾಚಾರಕ್ಕೆ ವಿರುದ್ಧ ಅಲ್ಲ, ಇವರು ಅತ್ಯಾಚಾರ ಪ್ರಕರಣದಲ್ಲಿ ಧರ್ಮ ಸಂಘರ್ಷ ಮಾಡೋದಕ್ಕೆ ಇರುವವರು ಅಂತ ಜನರಿಗೆ ಗೊತ್ತಾಗ್ಬಿಟ್ಟಿದೆ. ಹಾಗೆ ಹಿಂದುತ್ವದ ಹೆಸರೇಳಿ ರಾಜಕೀಯ ಮಾಡುವ ಇವರ ಪಕ್ಷದವರ ಡ್ರಗ್ಸ್ ದಂಧೆ, ಇನ್ನಿತರ ದಂಧೆಗಳು ನಡೀತಾ ಇರುವುದು ಕೂಡ ಕಾರ್ಕಳದಲ್ಲೇ ಬಠ ಬಯಲಾಗಿದೆ. ಒಬ್ಬ ಮೊನ್ನೆ ಕಾರ್ಕಳದಲ್ಲಿ ದ್ವೇಷ ಭಾಷಣ ಮಾಡಿ ಹೋಗಿದ್ದಾನೆ. ಅಷ್ಟರಲ್ಲಿ ಅವನ ಪೂರ್ತಿ ಚರಿತ್ರೆ ಹೊರಬಂತು. ಅವನು ಹೆಣ್ಮಕ್ಕಳನ್ನ ಬಳಸಿ ದುಡ್ಡು ಮಾಡುವ ಲೇಡೀಸ್ ಬಾರ್ ನಡೆಸುವವನು. ಅಂತಹವರು ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ ಅಂತ ಹಿಂದೂಗಳೀಗ ಉಗೀತಾ ಇದ್ದಾರೆ. ಇನ್ನೊಬ್ಬ ಸಿಕ್ಕಿ ಬಿದ್ದವನು ಡ್ರಗ್ಸ್ ಪೆಡ್ಲರ್. ಆತ ನೋಡಿದ್ರೆ ಶಾಸಕರ ಆಪ್ತ. ಹೀಗಾಗಿ ದುರುಳರು ಹಿಂದುತ್ವದ ಹೆಸರಲ್ಲಿ ರಾಜಕೀಯ ಬೇಳೆ ಬೇಯಿಸಿ ಮಾಡೋದೆಲ್ಲ ಮಣ್ಣು ತಿನ್ನುವ ಕೆಲಸ ಅನ್ನೋದು ಕಾರ್ಕಳದ ಜನರಿಗೆ ಮನವರಿಕೆ ಆಗಿದೆ. ಇವರಂತಹ ಇನ್ನೆಷ್ಟು ಮಂದಿ ಇವರ ಕಾರ್ಯಕರ್ತರು ಇಂತಹ ದಂಧೆ ಮಾಡ್ತಿರಬಹುದು ಎಂಬ ಪ್ರಶ್ನೆಗಳು ಜನರು ಕೇಳ್ತಾ ಇದ್ದಾರೆ. ಆದರೆ ಇದಕ್ಕೆಲ್ಲ ಉತ್ತರಿಸಬೇಕಾದವರ ಪೈಕಿ ಒಬ್ಬರ ಪತ್ತೆಯೂ ಕೂಡ ಇಲ್ಲ. ಎಲ್ಲರೂ ಮುಖ ಮುಚ್ಕೊಂಡು ಓಡಾಡುವಂತಾಗಿದೆ. ಶಾಸಕರು ಬಾಯಿ ತೆರೆಯದಂತಹ ಸ್ಥಿತಿಯಲ್ಲಿದ್ದಾರೆ. ಮಾಡಿದ ಕರ್ಮ ಎಲ್ಲಿ ಬಿಟ್ಟೋಗುತ್ತೆ ಹೇಳಿ? ಇವರು ಮಾಡಿದ ಕರ್ಮಗಳೆಲ್ಲ ಇವರಿಗೆ ಉಲ್ಟಾ ಹೊಡೆದಿದೆ. ಅವರು ಮಾಡಿದ್ದನ್ನ ಅವರೇ ಅನುಭವಿಸುವಂತಾಗಿದೆ. ಅದಕ್ಕೆ ಹೇಳೋದು ಕಾಲಾಯ ತಸ್ಮೈ ನಮಃ ಅಂತ.